ಒಂದು ಪಪ್ಪಿ ಅಂತ ಒಂದು ಸಿನಿಮಾನ 50 ಡೇಸ್ ಮಾಡಿ ಅದು ಇವಾಗ ಅಮೆಜಾನ್ ಪ್ರೈಮಲ್ಲಿ ಬಂದಿದೆ. ಅದಕ್ಕೆಲ್ಲ ಕಾರಣ ನಮ್ಮ ಕರ್ನಾಟಕದ ಮಹಾಜನತೆ. ಅವ್ರಿಗೆ ನಾನು ಫಸ್ಟ್ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಡಿಸ್ಟ್ರಿಬ್ಯೂಷನ್ ತುಂಬ ಮುಖ್ಯ ಆಗುತ್ತೆ. ಈಗ ನಾವು ಸಿನಿಮಾ ಮುಖ್ಯದ ಜನರಿಗೆ ನಾವು ಸಿನಿಮಾ ಪ್ರಾಡಕ್ಟ್ ಮಾಡಿದ್ವಿ, ಜನರಿಗೆ ತಲುಪಿಸೋದು ಏನಿದ್ರು ಡಿಸ್ಟ್ರಿಬ್ಯೂಷನ್. ಆ ಥಿಯೇಟ್ರಿಕಲ್ಲಿ ಉಳಿಸ್ಕೋಬೇಕಲ್ಲ, ಯಾವ ಥಿಯೇಟ್ರಲ್ಲಿ ಯಾವ ಸಿನಿಮಾ ಮತ್ತು ಟೈಮಿಂಗು, ಸೊ ಅದೆಲ್ಲ ಡಿಸ್ಟ್ರಿಬ್ಯೂಷನ್ ಕೈಯಲ್ಲಿ ಇರುತ್ತೆ. ಸೊ ಆ ವಿಷಯದಲ್ಲಿ ನಾನು ತುಂಬ ಇಂಪಾರ್ಟೆಂಟು, ಡಿಸ್ಟ್ರಿಬ್ಯೂಷನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಷಯದಲ್ಲಿ ಮಲ್ಟಿಪ್ಲೆಕ್ಸ್ ಚೆನ್ನಾಗಿ ಹೋಯ್ತು ಅನ್ನೋದು ಒಂದು ಕಡೆ ಖುಷಿ ಆದರೆ, ಆ ಟೈಮಿಂಗ್ ಅನ್ನೋದು ಪ್ರತಿಯೊಬ್ಬ Director ಗೆ, ಆ ಪ್ರೊಡಕ್ಷನ್ ಹೌಸ್ಗೂ ತುಂಬ ಅದು ನೋವು ಇದ್ದೇ ಇದೆ. ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಕ್ಕೆ ಅದು ಬಿಟ್ಟಿದ್ದಲ್ಲ, ಹಾಕಿದ್ದು ಬಂಡವಾಳ ಥಿಯೇಟ್ರಿಕಲ್ಲಿಂದಾನೇ ಬಂದಿದೆ. ಖಂಡಿತ
ಖುಷಿ ಆಗುತ್ತೆ, ಯಾಕಂದ್ರೆ ಕನ್ನಡ ಸಿನಿಮಾಗಳು ಹಾಕಿದ ಬಂಡವಾಳ ಥಿಯೇಟರ್ ನಲ್ಲಿ ಬಂದಿದೆ, ಉಳಿದೇನ್ ಬರ್ತಾ ಇದೆ ಅದೆಲ್ಲ ಲಾಭನೇ ನನಗೆ ಅಂತ ಒಬ್ಬ Director ಪ್ರೌಡ್ ಆಗಿ ಹೇಳ್ಬೇಕಾದ್ರೆ ಅಲ್ಲಿ ಗೆಲುವು ಇದೆ.
ಪ್ರಾಫಿಟ್. ಯಾವತ್ತೂ ಒಬ್ಬ ರೈಟ್ರ್ Director ಸಿನಿಮಾ ಮಾಡೋದು ಯಾರೋ ನಾಲ್ಕು ಜನ ಬಂದು AC ರೂಮಲ್ಲಿ ಕೂತ್ಕೊಂಡು ನೋಡೋ ಜೂರಿಗಳಿಗೆ ಅಲ್ವೇ ಅಲ್ಲ. ಅವರು ಯಾವ ಮೆಂಟಾಲಿಟಿ ಬಂದು ಸಿನಿಮಾ ನೋಡ್ತಾರೆ ನನಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲ, ಅರ್ಥ ಆಗಲ್ಲ,
ಸೊ ಇಲ್ಲಿ ಅಪೋಸಿಟ್ ಆಗಿತ್ತು. ನೀವು ನಿಜವಾಗ್ ಸಿನಿಮಾ ನೋಡಿ ರಿಜೆಕ್ಟ್ ಮಾಡಿದ್ರ, ಹಾಗಾದ್ರೆ ಕರ್ನಾಟಕ ಜನರು ಸ್ಟಾರ್ ಇಲ್ಲದೆ ಇಂಥ ಸಿನಿಮಾನ 50 ದಿನ ಹೆಂಗ್ ಓಡಿಸಿದ್ರು? ಹಂಗಾದ್ರೆ ಮೆಂಟಾಲಿಟಿ ಇಲ್ಲಿ ಯಾರು ಚೇಂಜ್ ಮಾಡ್ಕೋಬೇಕು? ನೀವು ಚೇಂಜ್ ಮಾಡ್ಕೋಬೇಕು. ಸಿನಿಮಾ ನೋಡೋ ಮೆಥಡ್ ಅನ್ನು ಚೇಂಜ್ ಮಾಡ್ಕೋಬೇಕು. ಇಂಥ ಸಿನಿಮಾನೇ ಓಡುತ್ತೆ ಅನ್ನೋದು ನಾನು ಏನು ನಿಜವಾಗ್ಲೂ ಹೇಳಕ್ಕಲ್ಲ ಆಡಿಯನ್ಸ್ನ ನಾವು.
ಹೇಳಕ್ಕಾಗಲ್ಲ,
ಯಾಕಂದ್ರೆ ಸೊ ಇವಾಗ ಒಂದು ವಾರಕ್ಕೆ ನೀವು OTT platform, mobile, ಇಡೀ ಜಗತ್ತೇ ಆಡಿಯನ್ಸ್ ಕೈಯಲ್ಲಿದೆ ಇವಾಗ ಮೊಬೈಲ್. ಯಾವ ಸಿನಿಮಾ ಏನಂತ ಅವ್ರು ನೋಡ್ಬಿಡ್ತಾರೆ. ಸೊ ನಾವೇನು ಅವ್ರಿಗೆ ಪ್ರೆಷರ್ ಹಾಕಿ ನೀವು ನೋಡಿ ನಮ್ದು ಅದ್ಭುತ ಆಗಿದೆ ಹೇಳೋ ಅವಶ್ಯಕತೆನೇ ಇಲ್ಲ.
ಇಲ್ಲ ಜಡ್ಜ್ ಮಾಡ್ಬಿಡ್ತಾರೆ.
ಜಡ್ಜ್ ಅವ್ರು ಮಾಡಿಬಿಡ್ತಾರೆ. ಅವರಷ್ಟು ಬುದ್ಧಿವಂತರು ಯಾರೂ ಇಲ್ಲ ಆಡಿಯನ್ಸ್ನ.